ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಇಂದು ಸಂಚಾರಿ ಪೊಲೀಸ್ ಠಾಣಾ ವತಿಯಿಂದ ಸಂಚಾರಿ ನಿಯಮಗಳ ಕುರಿತು ಜನಜಾಗೃತಿ ಸಭೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಪಿಐ ಸಂಗಮೇಶ್ ಪಾಟೀಲ್ ಮಾತನಾಡಿ, ನಾಗರಿಕರಿಗೆ ಸಂಚಾರಿ ನಿಯಮಗಳ ಅರಿವು ಇದ್ದಲ್ಲಿ ಯಾವುದೇ ಅಹಿತಕರ ಘಟನೆಗಳು ತಡೆಯಬಹುದಾಗಿದೆ. ಅದಲ್ಲದೆ ಇಂದು ವಿಜಯಪುರ ನಗರದಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗಿದ್ದು ನಿತ್ಯ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗುತ್ತಿದೆ. ಇಲ್ಲಿ ನಾಗರಿಕರು ಸರಿಯಾಗಿ ಟ್ರಾಫಿಕ್ ಸಿಗ್ನಲ್ಗಳನ್ನು ಅನುಸರಿಸಿ ಅಪಘಾತಕ್ಕೆ ಕಾರಣವಾಗದಂತೆ ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಲು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಂಚಾರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದನ್ನ ಅಟೆಂಡ್ ಮಾಡ್ತೀವಿ. ಆಮೇಲೆ ಮತ್ತು ಮೇನ್ ಟ್ರಾಫಿಕ್ದಲ್ಲಿ ಹೆಲ್ಮೆಟ್ ಯೂಸ್ ಮಾಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ನೀವು ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಯಾಕಂದ್ರೆ ಎಲ್ಲರ ಮನೆಯಲ್ಲಿ ಬ್ರದರ್ಸ್ ಇದ್ದಾರೆ, ತಂದೆಗಳಿದ್ದಾರೆ, ಅವರೆಲ್ಲರೂ ಬೈಕ್ ಓಡಿಸ್ತಾರೆ ಅಲ್ವಾ? ಅವರು ಅವರು ಹೆಲ್ಮೆಟ್ ಯೂಸ್ ಮಾಡಿ ಬೈಕ್ ಓಡಿಸಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಹೆಡ್ ಇಂಜುರಿ ಆಗಲ್ಲ. ಹೆಡ್ ಇಂಜುರಿ ಆದ್ರೆ ನಮ್ಗೆ ಜಾಸ್ತಿ ಡೆತ್ ಆಗ್ತಿರ್ತವೆ. ಹೆಡ್ ಇಂಜುರಿ ಆಗಲಿಲ್ಲ, ಅವ್ರು ಹೆಡ್ ಸೇಫ್ ಆಗಿತ್ತಂದರೆ ಅವರು ಯಾವುದೇ ಏನಾದ್ರೂ ಮನೆಗೆ ಬರ್ತಾರೆ ಅವ್ರು ವಾಪಸ್ಸು. ಹಂಗಾಗಿ ಅವ್ರು ಬರ್ಬೇಕಾ ಬೇಡ? ಹಂಗಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಬ್ರದರ್ಗಾಗಲಿ ಹೇಳಿ, ನಿಮ್ಮ ತಂದೆಯವ್ರಿಗಾಗಲಿ ಹೇಳಿ ಹೆಲ್ಮೆಟ್ ಬಗ್ಗೆ ನೀವು ಕಾಳಜಿ ತಗೋಬೇಕು. ಅವರಿದ್ರೇ, ನೀವು ತಂದೆ ತಾಯಿ ಇದ್ರೇನಲ್ವ ನಾವೆಲ್ಲರೂ. ಅದಕ್ಕೆ ಆ ತಂದೆಯವರಲ್ಲಿ ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸಿ ಹೆಲ್ಮೆಟ್ ಕೊಡಿಸಿ ಅವ್ರಿಗೆ ನೀವೇ ಬೆನ್ನತ್ತಿ ಫೋರ್ಸಿಬಲ್ ಆಗಿ ಹೆಲ್ಮೆಟ್ ಕೊಡಿಸಿ ಹೆಲ್ಮೆಟ್ ಯೂಸ್ ಮಾಡಂತ ನೀವು ಹೇಳಬೇಕು. ಹಂಗಾಗಿ ನಿಮ್ಮ ಅದರಿಂದ ನಿಮ್ಮ ತಂದೆ ನೀವು ಉಳಿಸಂಗಾಗುತ್ತೆ. ಮತ್ತೇನಾದ್ರು ಇದೆಯಾ ಟ್ರಾಫಿಕ್ ಬಗ್ಗೆ?
ನಿಮ್ಮ ಏನಾರ ಸಮಸ್ಯೆ ಇದ್ರೆ ಹೇಳ್ರಿ.
ಈ ಲಾಸ್ಟ್ ಟೈಮ್ ಬಂದಿದ್ದಿಲ್ಲ, ಲೈನ್ ಲೈನ್ ಮಾಡಿದರೆ ಅದಕ್ಕೂ ಸ್ವಲ್ಪ ಜಾಮ್ ಇರುತ್ತೆ ಅದು.
ಹೊರಗೊಂದು ಫೋಟೋ. ಅಂದ್ರೆ ಕಡ್ಡಾಯ ಚಿಹ್ನೆಗಳು, ಕಡ್ಡಾಯ ಚಿಹ್ನೆಗಳು ಅಂದ್ರೆ ನಾವು ಅಲ್ಲಿ ಪಾಲಿಸಲೇಬೇಕು. ಆಮೇಲೆ ಕಶ್ ಕಾಶನರಿ ಸೈನ್ಸ್, ಎಚ್ಚರಿಕೆ ಮತ್ತು ಇನ್ಫಾರ್ಮೇಶನ್, ಎಚ್ಚರಿಕೆ ಮಾಹಿತಿಗಳು ಬರ್ತಾವೆ. ಇವು ನಮ್ಗೆ ಹೈವೇದಾಗ ಸಿಗ್ತಾವೆ. ಹೈವೇದಾಗ ಆಮೇಲೆ ಎಲ್ಲರ ಹೋಗಾಗ ಕಡ್ಡಾಯ ಇದನ್ನ ಪಾಲಿಸ್ಲೇಬೇಕಂತೇಳಿ ನಾವು ಸ- ವಾಹನ ಸರ್ ಪಾಲಿಸ್ಲೇಬೇಕು ನಾವು. ಆಮೇಲೆ ಇವು ವರ್ಕ್ ನಡೆದಾಗ, ರೋಡ್ ವರ್ಕ್ನಾಗ ನಾವು ಹೆಂಗೆ ಮುಂದಿಂದು ನಾವು ಹೆಂಗೆ ಹೋಗ್ತೀವಿ, ಕರ್ವ್ ಐತಾ ಏನ ಇಕ್ಕಟ್ಟಾದ ರಸ್ತೆ ಐತಾ ಅಂತೇಳಿ ಮಾಹಿತಿ. ಆಮೇಲೆ ಇದನ್ನು ನಾವು ಪಾರ್ಕಿಂಗ್, ಫೋನ್, ಟೆಲಿಫೋನ್ ಬೂತ್ಸು ಬೂತ್ಸು ಹೆಂಗೆ ಹೆಂಗೆ ಬರ್ತಾವ ಅಂತ ಸಿಗ್ನಲ್ಸ್ ಹಾಕಿರ್ತಾರೆ. ಒಂದೊಂದು ಟ್ರಯಾಂಗಲ್ ರೌಂಡ್ ಬಂದ್ರೆ ಇದು ಕಡ್ಡಾಯ ಚಿಹ್ನೆ.
ರೌಂಡ್ ಬಂದ ಇದೈತಲ್ಲ ಇದು, ಇವೆಲ್ಲ ರೌಂಡ್ ಮತ್ತೆ ಇವು ಟ್ರಯಾಂಗಲ್ ಬಂದ್ರೆ ನಮಗೆ ಇನ್ಫಾರ್ಮೇಷನ್. ಆಮೇಲೆ ಇದು ಇದು ಇನ್ಫಾರ್ಮೇಟ್ರಿ, ಇದು ಚೌಕಾಕಾರ ಬಂದದ್ದು. ಇವು ಕಾಶನರಿ ಸೈನ್ಸ್ ಏನಿದಾವ ನಮಗೂ ಊರೊಳಗ, ರಸ್ತೆ ಒಳಗ ತ್ರಿಭುಜಾಕಾರದಾಗ ಸಿಗ್ತಾವ. ಆಮೇಲೆ ಇವು ನಾವು signal number one two three four five ಹಿಂಗೆ ಸಿಗ್ತಾವೆ. ಇದ್ರೊಳಗೆ ಇವು ನಾವು ಹೆಂಗೆ ಎಡಕ್ಕೆ ಹೋಗ್ಬೇಕಾ, ಬಲಕ್ಕೆ ಹೋಗ್ಬೇಕಾ, ಸ್ಟಾಪ್ ಮಾಡಿಸ್ಬೇಕಾ.
ನಾನು ನನಗೆ ಸ ತಿಳಿಸಿ ಅವ್ರು ಮುಂದಿನ ಆ್ಯಕ್ಷನ್ ಮಾಡ್ತಾರೆ. ಇಲ್ಲೇ ಶೆಟ್ರಿನೂ ಕೂತಿರ್ತಾರೆ. ವೈರ್ಲೆಸ್ ಆಗಿ ಅವ್ರದ್ದು ಏನಾದ್ರು ಇದ್ರೆ ಅದನ್ನ ಮಾಡ್ತಾರೆ. ಮತ್ತು ಹೊರಗಡೆ ಇದು ಎಲ್ಲ ಅವ್ರು ಟೆನ್ಷನ್ ಅಂದರೆ ಪೂರ್ತಿ ಅದು ಪೇಷಂಟ್ ರಕ್ಷಣೆ ಮಾಡೋ ಜವಾಬ್ದಾರಿ ಇದ್ದಂಗೆ. ಬನ್ನಿ. ಮತ್ತು ಅಲ್ಲೇ ಪಕ್ಕದಲ್ಲಿ ಕಂಪ್ಯೂಟರ್ ಇರ್ತಾರೆ. ಕಂಪ್ಯೂಟರ್ ಮುಖಾಂತರ ಎಫ್ I R ಮಾಡ್ತೀವಿ ಮತ್ತು ಏನಾದ್ರು ಮೆಸೇಜ್ ಕಳ್ಸೋದ್ರಿಂದ ಕಳಿಸ್ತೀವಿ. ಇಲ್ಲಿ ನಮ್ಮ ಟ್ರಾಫಿಕ್ನಾಗ ನಾವು ಅರೆಸ್ಟ್ ಮಾಡಲ್ಲ ಯಾರನ್ನೂ. ಹಿಂಗಾಗಿ ನಮ್ಗೆ ಲಾಕಪ್ ಯೂಸ್ ಆಗಲ್ಲ. ಇಲ್ಲಿ ಲೈಟ್ಗಳು ಕೊಡ್ತಾರೆ ಇಲ್ಲಿ. ಅಂದರೆ ಇವರು ಎಫ್ I R ಮಾಡೋದು ಆಗಲಿ, ಕೇಸಿಗೆ ಸಂಬಂಧಪಟ್ಟಂಗೆ ಏನಾರು ವರ್ಕ್ ಇದ್ರೆ ಇವರು ಇದು ಮಾಡ್ತಾರೆ. ಬನ್ನಿ. ಅದು ಪಿ ಎಸ್ I chamber ಅಂತ. ಪಿ ಎಸ್ ಐಗಳು ಇಬ್ಬರು ಇರ್ತಾರೆ. ಇಬ್ಬರು ಕೂತ್ಕೊಳ್ಳೋಕೆ ಮತ್ತೆ ಏನಾದರೂ ಅವ್ರು ಕೆಲಸ ಮಾಡೋಕೆ ಅದು ಇದು ಮಾಡಿರ್ತೀವಿ.